ಅಯ್ಯೋ, ಗಿಡಗಳೆಲ್ಲ ಒಣಗೋಗಿದೆಯಲ್ಲ, ಸರಿಯಾಗಿ ನೀರೇ ಹಾಕಿಲ್ಲ ಅನ್ಸುತ್ತೆ. ಅಲ್ಲ, ಮಳೆ ಬರುತ್ತೆ ಅಷ್ಟೊಂದು ನೀರು ಹಾಕ್ತಿದ್ರೇನು? ಆದ್ರೂ ಯಾಕೆ ಹಿಂಗ್ ಒಣಗೋಗಿವೆ ಗಿಡಗಳೆಲ್ಲ? ಯಾವೂ ಚೆನ್ನಾಗಿಲ್ಲ. ಎಲ್ಲ ತೆಗ್ದಾಕ್ಬಿಟ್ಟು ಬೇರೆ ಗಿಡಗಳನ್ನ ಇಟ್ಕೊಬೇಕು. ಒಳ್ಳೊಳ್ಳೆ ಫ್ಲವರ್ ಗಿಡಗಳು ಹಾಕೋಣ.
ರಾಣಿ.
ಹಾ, ಹೇಳಿ ಅತ್ತೆ.
ಟೈಮ್ ಆಯ್ತಲ್ಲವ, ರಾಜಂಗ್ ಊಟ ತಗೊಂಡೇಕಿವ ಅಂಗಡಿಗೆ?
ಇಲ್ಲ ಅತ್ತೆ, ಮನೆಗೆ ಬಂದು ಊಟ ಮಾಡ್ಕೊಯ್ತೀನಿ, ಏನ್ ತರಬೇಡ ಅಂತಂದ.
ಇಲ್ಲಿಗೆ ಬಂದನಂತ?
ಹ್ಞೂ, ಇಲ್ಲಿಗೆ ಬರ್ತಾರಂತೆ. ಅಂಗಡಿಲಿ ಏನು ವ್ಯಾಪಾರ ಇಲ್ಲ, ಒಂದ್ 10 ನಿಮಿಷ ಬಾಗ್ಲಾಕೊಂಡು ಬರ್ತೀನಿ ಬಿಡು. ಈ ತನಕ ಏನ್ ತಂದಿ ಅಂತಂದ್ರು. ಆಯ್ತು ಬಿಡು ಬಾ ಅಂತಂದೆ.
ಹ್ಞೂ ಸರಿ ಬಿಡು ಆಯ್ತು. ಅದಕ್ಕೆ ಟೈಮ್ ಆಯ್ತಲ್ಲ, ಏನು ತಕೋಗ್ದೇನೆ ಅವಳಲ್ಲ ಅಂದ್ಬಿಟ್ಟು ಹಂಗೆ ಹೇಳ್ದೆ. ಬಂದನ, ಬರ್ಲಿ ಬಿಡು ಆಯ್ತು. ನೀನು ಊಟ ಮಾಡ್ಕೊ ಅಮ್ಮಗೆ.
ಹ್ಞೂ ಮಾಡ್ತೀನಿ, ಹಾಕಿ ನಿಧಾನಕ್ಕೆ. ನೀವು ಮಾಡಾಗಿ.
ಬೇಡಕ ನಾವು ಆ ಥರ ಉಂಡಿದ್ದೆ ಯಾರಿಗಿಲ್ಲ ನನಗೆ.
ಅಕ್ಕ ಸಾವಿತ್ರಕ್ಕ?
ಅವಳು ಒಳಗ ಅವಳೆ. ಸರಿ ಮತ್ತೆ ಅವನ್ಗಳಿಗೆ ಮನ್ಕೋತೀನಿ, ಮಾತ್ರೆ ನುಂಗಿನಿ. ರಾಜ ಬಂದರೆ ಇಕ್ಕೊಡು ಊಟವ.
ಹ್ಞೂ ಆಯ್ತು, ಮನೆಗೆ ಹೋಗಿ ಕೊಡ್ತೀನಂತೆ.
ಹ್ಞೂ ಸರಿ ಕಣವ ಆಯ್ತು.
ಜಾಸ್ತಿ ರೋಸ್ ಗಿಡಗಳು ಹಾಕ್ಬೇಕು ಇಲ್ಲಿಗೆ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ತುಂಬ ಜಾಗ ಇದೆ, ಫುಲ್ ಫ್ಲವರೇ ಇರಬೇಕು. ಕಲರ್ಫುಲ್ ಆಗಿ ಮಾಡೋಣ ಇಲ್ಲಿ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಕಾಸಿಗೆ ಹೋಗೋಕೆ ಎಷ್ಟೊಂದು ದಿನ ಬೇಕು, ತಾಸುತ್ತಿನ ಹಾದಿ ತವರೂರು, ತಾಸುತ್ತಿನ ಹಾದಿ ತವರೂರು, ಮನೆಯಾಗ ಕಾದು ಕುಂತವಳೆ ಅಡೆದವ್ವ.
ಏನು ರಾಣಿ, ಹಾಡ್ಗೀಡೆಲ್ಲ ಜೋರಾಗಿ ಹೇಳ್ತಿದ್ದಿ?
ಬಾಪೂರ್ಣಿ, ಸುಮ್ಮನೆ ಆಡ್ತಾ ಇದೆ ಹಂಗೆ. ಅವನು ಯಾವಾಗಲೂ ಬರೀ ಸಾಂಗ್ ಹೇಳಂಗಾಯ್ತದೆ. ನೀವು ವಾಕ್ ಮಾಡ್ತಾ ಇದೀಯಾ ಉಂಡ್ಬಿಟ್ಟು?
ಹ್ಞೂ ಕಣೆ, ನಮ್ಮಮ್ಮ ಮಟನ್ ಬಿರಿಯಾನಿ ಮಾಡಿತ್ತು. ಮಟನ್ ಬಿರಿಯಾನಿ ಚಾಪ್ಸು ಎಲ್ಲನೂ ಮಾಡಿತ್ತು. ತಿನ್ನ ಒಂಥರ ಹೊಟ್ಟೆ ಭಾರ ಆದಂಗೆ ಆಗ್ಬಿಡ್ತು. ಅದಕ್ಕೆ ಹಂಗೆ ವಾಕ್ ಮಾಡ್ತಾಯಿದ್ದೆ. ನೀನು ಹಾಡು ಹೇಳ್ತಿದ್ದಲ್ಲ, ಅದಕ್ಕೆ ಹಂಗೆ ಹೋಗ್ದೆ.
ಓಹೋ, ಏನವ ಬಸ್ರಿ ಬೈಕೆ ಬಯಸ್ಕೊಂಡಿದ್ದ?
ಹ್ಞೂ, ನಮ್ಮಮ್ಮ ಏನು ಬೇಕು ಹೇಳು ಮಾಡ್ಕೊಡ್ತೀನಿ, ನಿನ್ನ ದಿನ ಆಯಿತು ಅಂತಲ್ಲ, ಹೆಂಗೋ ಬಿರಿಯಾನಿ ತಿನ್ನಬೇಕು ಅಂತ ಅನಿಸ್ತು ನನಗೆ. ಅದಕ್ಕೆ ಮಾಡಮ್ಮ ಅಂತಂದ ಮಾಡಿತ್ತು. ಬಾ ಊಟ ಮಾಡು.
ಬೇಡ, ಮಾಡು ಮಾಡು ನೀನೆ.
ಏ ಬಾ ರಾಣಿ, ಬಾ ಸ್ವಲ್ಪ ಊಟ ಮಾಡುವೆ. ಬಿರಿಯಾನಿ ಕತೆ ಚೆನ್ನಾಗಿ ಮಾಡೋದು ನಮ್ಮಮ್ಮ. ಬಾ ಸ್ವಲ್ಪ ತಿನ್ನುವೆ.
ಬೇಡ ಕಣೆ.
ಬಿಡವ, ನಮ್ಮ ಮನೆಯೆಲ್ಲ ಎಲ್ಲಿ ತಿಂತೀರಿ ನೀವು ಸಾವುಕಾರು?
ಹ್ಞೂ, ಹೊಸಿ ಅಲ್ಲ. ಮತ್ತೆ ಏನು ಟೈಮ್ ಆಯ್ತಾ? ಯಾವಾಗ ಡೇಟ್ ಕೊಟ್ಟಿದ್ದರು?
ಅಯ್ಯೋ, ಡೇಟ್ ಇನ್ನೊಂದು ವಾರಕ್ಕೆ ಕೊಟ್ಟವ್ರೆ, ಹೇಳಕ್ಕಾಯ್ಕಿಲ್ಲ ಅವಾಗ ಇವಾಗ ಅಂತ. ಒಂಚೂರು ಚೂರು ಹೊಟ್ಟೆ ನೋಯ್ತದೆ, ಗೊತ್ತಿಲ್ಲ ಯಾವಾಗ ಗ್ಯಾರಂಟಿ ಹೇಳಕ್ಕಾಯ್ಕಿಲ್ಲ ಟೈಮ್ ಆದಮೇಲೆ.
ಹಂಗ ಒಳ್ಳೇದಾಗ್ಲಿ.
ಹಂಗೇನೋ ಆಯ್ತದೆ, ನಿನ್ಗೇನೇ ಏನೂ ಇಲ್ವಲ್ಲ, ಯಾಕೆ ಯಾಕೆ ಬೇಡ ಅಂತ ಸುಮ್ಮನಿದ್ಬಿಟ್ಟಿದ್ಯಾ? ಎಷ್ಟು ವರ್ಷ ಆಯಿತು? 5 ವರ್ಷದ ಮೇಲೆ ಆಗಿಲ್ವಾ? ಇನ್ನೂ ಆಗೇ ಇಲ್ವಲ್ಲ ನಿನಗೆ?
ಅಯ್ಯೋ, ಆಗುತ್ತೆ ಬಿಡು.
ಅಯ್ಯೋ, ಇವಾಗ ಏನೂ ಆಗಿಲ್ಲ ಅಂದ್ರೆ IVF ಇದೆಯಲ್ಲ, ಅದನ್ನಾದರೂ ಮಾಡಿಸ್ಕೋ.
ಏನ್ ಪೂರ್ಣಿ ಹಿಂಗಂತೀಯ? ನಾನು ಯಾಕೆ IVF ಮಾಡಿಸ್ಕೊಳ್ಳಿ?
ಇನ್ನೇನು ಇಷ್ಟು ವರ್ಷ ಆದರೂ ಮಗುನೇ ಆಗಿಲ್ಲ. ಡಾಕ್ಟ್ರಿಗೆ ತೋರಿಸಿದ್ಯಾ?
ಇಲ್ಲ, ತೋರಿಸಿಲ್ಲ, ತೋರಿಸ್ಬೇಕು.
ತೋರಿಸು.
ಯಾಕೆ ಸುಮ್ಮನೆ ಇದೆಯಾ? ನೀನು ನಿನ್ನ ಗಂಡ ಇಬ್ರು ತೋರಿಸಿ ಆಸ್ಪತ್ರೆಗೆ. ನಿಮ್ಮ ಜೋಡಿಲಿ ಮದುವೆ ಆದವ್ರಿಗೆಲ್ಲ 3-4 ವರ್ಷದ ಮಕ್ಳವೇ, ನಿನಗೆ ಇಲ್ವಲ್ಲ? ಯಾಕೆ ಮಕ್ಳಾಗಕ್ಕೂ ಭಾಗ್ಯ ಬೇಕು ಕಣೆ. ನಂಗೆ ನೋಡು, ಎರಡನೇದಿದು. ನಿನ್ಗಿಂತ ಒಂದು ವರ್ಷ ಮುಂಚೆ ಮದುವೆ ಆಗಿದೆ, 6 ವರ್ಷ ಅಷ್ಟೇ. ಇಬ್ರು ಮಕ್ಳಿಲ್ವಾ? ಅವ್ನಿಗಾಲೆ 4 ವರ್ಷ. ತಾಯ್ತನ ಅನ್ನೋದು ಹೆಣ್ಮಕ್ಳಿಗೆ ಒಂದು ದೊಡ್ಡ ವರ ಗೊತ್ತಾ? ಮದುವೆ ಆದ್ಮೇಲೆ ನಿನ್ನ ತಾಯಿ ಆದ್ರೇನೆ ಒಂದು ಹೆಣ್ಣಿನ ಜೀವನ ಪೂರ್ತಿ ಆಗೋದು ಗೊತ್ತಾ? ಯಾಕೋ ನಿಂಗೆ ಆಗ್ತಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ತೋರಿಸು. ಏನು ಪ್ರಾಬ್ಲಮ್ಮು ಇಲ್ಲ ನಿನ್ನ ಗಂಡಂಗೆ ಏನು ಪ್ರಾಬ್ಲಮ್ಮು ಹೇಳ್ತಾರೆ. ಬಾ, ಅಲ್ಲಿ ಸಿಟಿಗೆ ಹೋಗು, ಪ್ರಿಯಾಂಕಾ ಡಾಕ್ಟ್ರ್ ಅವರಿಲ್ಲ, ಅವ್ರ ಹತ್ರ ಹೋಗು, ಚೆನ್ನಾಗಿ ನೋಡ್ತಾರೆ.
ಲೇ, ಏನು ಚುಚ್ಚು ಮಾತಾಡ್ತಿದ್ಯಾ? ನಂಗೆ ಮಕ್ಕಳಾಗಿಲ್ಲ ಅಂತ. ಆಗುತ್ತೆ ಬಿಡು.
ಅಯ್ಯೋ ರಾಣಿ, ನಿಂಗೆ ಬೇಜಾರಾಗಬೇಕು ಅಂತ ಮಾತಾಡ್ತಿಲ್ಲ ಕಣೆ. ನಾನು ಹೇಳ್ತಾ ಇರೋದು ಮಕ್ಕಳಾದ್ರೆ ಚೆನ್ನಾಗಿರುತ್ತಲ್ವಾ ಅಂತ. ನಿನ್ಗೆ ಅನ್ಸಲ್ವಾ ನನಗೂ ಮಗು ಬೇಕು ಅಂತ?
ಅನ್ಸುತ್ತೆ ಕಣೆ, ಆದರೆ ಏನು ಮಾಡೋದು, ಆಗ್ತಿಲ್ವಲ್ಲ. ಆಸ್ಪತ್ರೆಗಾದ್ರೂ ತೋರಿಸ್ಬೇಕು.
ಹ್ಞೂ, ಮೊದಲು ತೋರಿಸು. ಯಾಕೆ ಬೇಕು? ಆಗುತ್ತೆ ಆಗುತ್ತೆ ಅಂತ ಕೂತ್ಕೊಂಡ್ರೆ ಏನು ಪ್ರಾಬ್ಲಮ್ ಇದೆಯೋ ಏನೋ. ತೋರಿಸಿದ್ರೆ ತಾನೇ ಗೊತ್ತಾಗೋದು, ಅವಾಗ ಟ್ರೀಟ್ಮೆಂಟ್ ಕೊಡ್ತಾರಲ್ವಾ. ಹಿಂಗಿರ್ಬೇಡ, ಎಲ್ಲ ಆಡ್ಕೊಂತಾರೆ ಕಣೆ. ಡಾಕ್ಟ್ರ್ ಹತ್ರ ತೋರಿಸು. ಏನಾದರೂ ಪ್ರಾಬ್ಲಮ್ ಇದ್ರೆ ಆಗಲ್ಲ ಅಂದರೆ IVF ಆದರೂ ಮಾಡಿಸ್ಕೊ. ತಪ್ಪಾಗಿ ತಿಳ್ಕೊಬೇಡ ನಾನು ಹೇಳ್ದೆ ಅಂತ. ಇನ್ನೊಳ್ಳೇದಕ್ಕೆ ಅಲ್ವಾ ನಾನು ಹೇಳಿದ್ದು? ನಿಂಗೂ ಖುಷಿ ಆಗಲಿ, ನೀನು ತಾಯ್ತನ ಅನುಭವಿಸ್ಬೇಕಲ್ವಾ, ಅದಕ್ಕೆ ಬೇಜಾರು ಮಾಡ್ಕೋಬೇಡ. ಮೊದ್ಲೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ ಇಬ್ರುವೆ. ಯಾಕೆ ಹಿಂಗೆ ಸುಮ್ಮನಿದ್ದೀರಿ? ನಿಮ್ಮ ಅಪ್ಪ ಅಮ್ಮ ಅತ್ತೆ ಮಾವ ಯಾರು ಏನೂ ಹೇಳಲ್ವಾ? ಅವ್ರೇನು ಕೇಳಿಲ್ವಾ?
ಕೇಳ್ತಾರೆ, ನಾವೇ ಸುಮ್ಮನಿದ್ದೀವಿ. ಇವಾಗಲೇ ಬೇಡ ಅನ್ಕೊಂಡಿದ್ದೀವಿ ಅಂದ್ಬಿಟ್ಟು ಎಲ್ಲರ ಹತ್ರನೂ ಹೇಳ್ತಿದ್ದೀವಿ, ಅವರು ಬೈತಾರೆ. ಆದರೆ ಯಾರಿಗೂ ಏನೂ ಗೊತ್ತಿಲ್ಲ. ಆಯಿತು ಬಿಡು, ನಾನು ಡಾಕ್ಟರ್ ಹತ್ರ ತೋರಿಸ್ತೀನಿ ಏನಂತ.
ಸರಿನಮ್ಮ, ಮೊದಲು ತೋರಿಸು. ನಂಗಂತೂ ಹೊಟ್ಟೆ ಭಾರ ಆಗಿ ಉಪ್ಸ ಬಂದಂಗೆ ಆಯ್ತದೆ, ಅದಕ್ಕೆ ಹೊಸಿ ವಾಕ್ ಮಾಡ್ತೀನಿ.
ಹಾಂ ಸರಿ.
ಬಾ, ಇವಾಗ ಊಟ ಮಾಡಿಲ್ಲ ಅಂದರೆ ಆಮೇಲಿಂದಾರು ಬಾ, ಸ್ವಲ್ಪ ಊಟ ಮಾಡುವೆ. ಇಲ್ಲ ತಂದ್ಕೊಡೋನೇನೆ ಇಲ್ಲಿಗೆ?
ಏ ಬೇಡ, ಏನು ಬೇಡಕತ್ತ ಹೋಗು.
ಹ್ಞೂ ಸರಿ ಬಿಡ, ಆಯ್ತು. ಹೇಳಿದ್ದು ಯೋಚನೆ ಮಾಡು, ತೋರಿಸು ಮೊದಲು ಡಾಕ್ಟ್ರಿಗೆ.
ಛೇ, ಇವಳು ಎಷ್ಟು ಚುಚ್ಚು ಮಾತಾಡ್ಬಿಟ್ಲು. ಬೇಕು ಅಂತ ಹೇಳಿದ್ಲ, ಇಲ್ಲ ನನ್ನ ಒಳ್ಳೇದು ಕೇಳಲ್ಲ? ಹೌದಲ್ವಾ, ಎಲ್ರಿಗೂ ಮಕ್ಕಳಾಗ್ತಿದೆ, ನನಗೆ ಯಾಕೆ ಆಗ್ತಿಲ್ಲ? ನಾನು ಆಗಲಿ ಅಂತಾನೆ ಅನ್ಕೊಂಡಿದ್ದೀನಿ, ಆದರೆ ಆಗ್ತಾನೆ ಇಲ್ವಲ್ಲ. ಏನು ಮಾಡೋದು? ಡಾಕ್ಟರ್ ಹತ್ರ ತೋರ್ಸಲ್ಲ. ಬೇಜಾರಾಗ್ತಿದೆ ಇವಳು ಹೇಳಿದ್ಮೇಲೆ. ಎಲ್ಲರೂ ಎಷ್ಟೆಲ್ಲ ಮಾತಾಡ್ತಾರೆ, ಎಲ್ಲ ಹಿಂದೆ ಮಾತಾಡಿದ್ರು ಡೈರೆಕ್ಟಾಗಿ ಚುಚ್ಚು ಮಾತಾಡ್ತಾಳೆ. ಎರಡನೇ ಮಗು ಇರ್ತಿದ್ದೀನಿ ಅಂತ ಜಂಬ ಪಡ್ತಾಳೆ. ದೇವ್ರೇ, ನನಗೆ ಯಾವಾಗಪ್ಪ ಭಾಗ್ಯ ಕೊಡ್ತೀಯಾ? ಆವಾಗೆಲ್ಲ ಬೇಡ ಬೇಡ ಅಂತಿದ್ದೆ, ಇವಾಗ ಬೇಕು ಅಂದರೂ ಆಗ್ತಿಲ್ಲ. ನನಗೂ ತಾಯಿ ಆಗಬೇಕು ಅಂತ ಆಸೆ. ದೇವ್ರೇ, ನನ್ನೆಲ್ಲ ಭಾಗ್ಯ ಬರ್ದಿಲ್ವಾ ನೀನು? ಮೊದಲು ಡಾಕ್ಟರ್ ಹತ್ರ ತೋರಿಸ್ಬೇಕು.
ರಾಣಿ, ರಾಣಿ ಎಲ್ಲಿದ್ಯಾ ರಾಣಿ?
ಹಾ ಹೇಳೋ, ಇಲ್ಲಿದ್ದೀನಿ ರೂಮಲ್ಲಿ.
ವಾ, ಯಾಕೆ ಎಲ್ಲಿ ಕೂತಿದ್ಯಾ? ಏನಾಯ್ತು?
ಏನಿಲ್ಲ.
ಏನಾಯ್ತು ರಾಣಿ, ಸಪ್ಪಗಿದ್ಯಲ್ಲ, ಯಾಕೆ ಹಿಂಗೆ ಕೂತಿದ್ಯಾ? ಏನಾಯ್ತು? ಊಟಕ್ಕೆ ಮನೆಗೆ ಬರ್ತೀನಿ ಅಂದ್ರೆ ಖುಷಿ ಖುಷಿಯಾಗಿ ಬಾ ಅಂತ ಅಂದ್ಬಿಟ್ಟು ಹಿಂಗೆ ಸಪ್ಪಗೆ ಮುಖ ಮಾಡ್ಕೊಂಡು ಕೂತಿದ್ಯಲ್ಲ, ಏನಾಯ್ತು?
ರಾಜ್, ನಮಗೆ ಮಕ್ಳು ಆಗಲ್ವೇನೋ? ನಂಗೆ ತುಂಬ ಬೇಜಾರಾಗ್ತಿದೆ. ಎಲ್ಲರೂ ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಗೊತ್ತಾ? ಎಲ್ಲರೂ ಎಷ್ಟು ನೋವಾಗಂಗೆ ಮಾತಾಡ್ತಾರೆ ಗೊತ್ತಾ? ನನಗಂತೂ ಬೇಜಾರಾಗ್ಬಿಟ್ಟಿದೆ. ಇವಾಗ ಪೂರ್ಣಿ ಮಕ್ಕಳಾಗಿಲ್ಲ ಅಂದರೆ IVF ಮಾಡಿಸ್ಕೊ ಅಂತಾಳೆ. ನಂಗೆ ಎಷ್ಟು ಹರ್ಟ್ ಆಯ್ತು ಗೊತ್ತಾ?
ಅಯ್ಯೋ, ಆಗುವಾಗ ಆಗುತ್ತೆ ಬಿಡು. ಯಾರ್ಯಾರೋ ಏನೇನೋ ಅಂತಾರೆ ಅಂತ ಯಾಕೆ ತಲೆ ಕೆಡ್ಸ್ಕೊತೀಯ?
ಹಂಗಲ್ಲ ಕಣೋ, ನನಗೂ ಮಗು ಆಗಬೇಕು, ನಾನು ತಾಯಿ ಆಗಬೇಕು ಅಂತ ಆಸೆ. ಆದರೆ ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಿಲ್ಲ.
ನಾವಿಬ್ರು ಡಾಕ್ಟರ್ ಹತ್ರ ತೋರ್ಸೋಣ, ಏನು ಪ್ರಾಬ್ಲಮ್ ಅಂತ.
ಆಯಿತು ಬಿಡು, ತೋರ್ಸೋಣ. ಯಾಕೆ ಬೇಜಾರು ಮಾಡ್ಕೋತೀಯ?
ನನಗಂತೂ ಇತ್ತೀಚೆಗೆ ತುಂಬ ಬೇಜಾರಾಗ್ತಿದೆ ಕಣೋ. ಎಲ್ಲರೂ ಕೇಳ್ತಾರೆ, ಯಾಕಾಗಿಲ್ಲ ಯಾಕಾಗಿಲ್ಲ, ಏನಾಯಿತು, IVF ಮಾಡಿಸ್ಕೋ, ಡಾಕ್ಟರ್ ಹತ್ರ ತೋರಿಸು, ದೇವಸ್ಥಾನಕ್ಕೆ ಹೋಗು, ಹಂಗೆ ಹಿಂಗೆ ಅಂತ ಎಲ್ಲರೂ ಎಷ್ಟು ತಲೆ ಕೆಡಿಸ್ತಾರೆ ಗೊತ್ತಾ?
ಅಯ್ಯೋ, ಎಲ್ಲರೂ ಮಾತಾಡ್ತಾನೆ ಇರ್ತಾರೆ. ಅವ್ರ ಮಾತಿಗೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕಾಗತ್ತಾ? ಏನಾದರೂ ಮಾತಾಡ್ಕೊಳ್ಳಿ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಅವಾಗೆಲ್ಲ ಬೇಡ ಬೇಡ ಅಂತಿದೆ, ಇವಾಗ ಬೇಕು ಅಂತಿದ್ಯಾ. ಅದಕ್ಕೆ ಆಗ ಟೈಮಲ್ಲೇ ಆಗಲಿ ಅಂತ ಸುಮ್ಮನಿರ್ಬೇಕು. ಈಗಲೇ ಬೇಡ ಈಗಲೇ ಬೇಡ ಅಂತಿದೆ, ಇವಾಗ ತಾಯಿ ಆಗಬೇಕು ಅಂತೀಯ. ನೋಡೋಣ ಬಿಡು, ಆಯಿತು, ಆಸ್ಪತ್ರೆಗೆ ಹೋಗೋಣ.
ಹ್ಞೂ ಸರಿ ಆಯಿತು. ರಾಜ್, ನಿಜವಾಗ್ಲೂ ನಮಗೆ ಮಗು ಆಗುತ್ತೆ ಅಲ್ವಾ? ನಾವು ತಂದೆ ತಾಯಿ ಆಗ್ತೀವಲ್ವೇನೋ?
ರಾಣಿ, ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂಡಿದ್ಯಾ? ಮೊದಲೆಲ್ಲ ಹಿಂಗಿರ್ಲಿಲ್ವಲ್ಲ ನೀನು?
ಗೊತ್ತಿಲ್ಲ ನನಗೆ ಯಾಕೆ ಅಂತ, ಆದರೆ ನಾನು ತಾಯಿ ಆಗಬೇಕು ಅಂತ ಆಸೆ. ನಾಳೆನೇ ಹೋಗೋಣ ಹಾಸ್ಪಿಟ್ಲಿಗೆ.
ನಾಳೆನಾ?
ಹೌದು ಕಣೋ, ಪ್ಲೀಸ್ ನಾಳೆನೇ ಹೋಗೋಣ.
ಸರಿ ಸರಿ ಆಯಿತು, ನೋಡೋಣ. ಬಾ, ಬೇಜಾರು ಮಾಡ್ಕೋಬೇಡ, ಊಟ ಹಾಕೊಡು, ಊಟ ಮಾಡ್ಕೊಂಡು ಹೋಗ್ತೀನಿ ಅಂಗಡಿಗೆ.
ಹ್ಞೂ ಸರಿ ಆಯಿತು, ನಾಳೆನೇ ಹೋಗೋಣ, ಮಿಸ್ ಮಾಡೋದು ಬೇಡ. ಇವಾಗಲೇ ತುಂಬ ತಡ ಆಗಿದೆ, ಇನ್ನೂ ತಡ ಮಾಡೋದು ಬೇಡ, ಓಕೆನಾ?
ಹಾಂ ಸರಿ ಆಯಿತು, ಬಾ, ಊಟ ಹಾಕೊಡು.
ಹ್ಞೂ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.